ಸಾಕಷ್ಟು ಸದ್ದು ಮಾಡ್ತಾ ಇದೆ ಸರ್.
ರಾಜ್ಯದಲ್ಲಿ.
ಯಾರಾದ್ರು ಅಧಿಕೃತವಾಗಿ ದೂರು ಅಥವಾ ಈ ಹೇಳಿಕೆ ಏನಾದ್ರು ಕೊಟ್ಟರು ತಮ್ಮ ಹತ್ರ?
ಇಲ್ಲ, ನಮ್ಗೆ ಯಾರೂ ಕೂಡ, ನನಗೂ ಯಾರು ಕೊಟ್ಟಿಲ್ಲ ಮತ್ತು ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾದರಿ ಎಲ್ಲೂ ಬಂದಿಲ್ಲ. ನಾನು ಗಮನಿಸಿದೆ, ಅಶೋಕ್ ಅವರು, ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಫೋನ್ ಟ್ಯಾಪ್ ಬಗ್ಗೆ ಮಾತಾಡಿದ್ದಾರೆ. ಆ ರೀತಿ ಯಾವುದು ಕೂಡ ನನ್ನ ಗಮನದಲ್ಲಂತೂ ಖಂಡಿತವಾಗಿ ಇಲ್ಲ. ಅಂಥದ್ದೇನಾದರೂ ಯಾರಾದರೂ ನಿರ್ದಿಷ್ಟವಾಗಿ ಸ್ಪೆಸಿಫಿಕ್ ಆಗಿ ಯಾರಾದರೂ ಹೇಳಿದರೆ ಅದ್ರ ಕಂಪ್ಲೇಂಟ್ ಮಾದರಿ ಕೊಟ್ಟರೆ ಅದು ತಗೊಂಡು ವೆರಿಫೈ ಮಾಡ್ಬೋದು.
ಸರ್, ಈಗ ರನ್ಯಾರಾವ್ ಕೇಸಲ್ಲಿ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ರು. ರಿಪೋರ್ಟ್ ಏನಾದ್ರು ತಲುಪಿದೆಯಾ ಸರ್? ಏನಾದ್ರು ಪ್ರೋಟೋಕಾಲ್?
ಇಲ್ಲ, ನಮಗೆ ಕೊಟ್ಟಿಲ್ಲ. ಅಂದರೆ ಅವರು ಬಹುಶಃ ಇಂಟರಿಮ್ ಆಗಿ ಏನಾದರೂ ಕೊಟ್ಟಿದ್ದಾರೇನೋ ಮುಖ್ಯಮಂತ್ರಿಗಳಿಗೆ, ಗೊತ್ತಿಲ್ಲ.
ಗೌರವ್ ಗುಪ್ತಾ ಅವ್ರು ಕೊಟ್ಟಿದ್ದಾರೆ ಅಂತ.
ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ. ಅದು ಚೀಫ್ ಮಿನಿಸ್ಟರ್ಗೆ ಏನಾದರೂ ಕೊಟ್ಟಿದ್ದಾರೇನೋ ಗೊತ್ತಿಲ್ಲ. ಒಂದು ವೇಳೆ ಅದು ಅವರು ಒಂದು ವಾರದಲ್ಲಿ ವಾರ ಸಮಯ ಕೊಟ್ಟಿದ್ದೋ ನಾವು, ಅದರಲ್ಲಿ ಏನಾದರೂ ಕಂಪ್ಲೀಟ್ ಮಾಡಿ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೇವೆ.
ಹಾಂ ಹಾಂ ತನಿಖೆ ಅಂತ ಯಾವ ರೀತಿ?
ಗೊತ್ತಿಲ್ಲ. ನಾವು ಅವರಿಗೆ ನಾವು ದಿನನಿತ್ಯ ಚರ್ಚೆ ಮಾಡೋದಿಲ್ಲ. ಅವ್ರಿಗೆ ಕಮಿಟಿ ಮಾಡಿ ಕೊಟ್ಟ ಮೇಲೆ ಅವ್ರಿಗೆ ಒಂದು ವಾರ ಸಮಯ ಕೊಟ್ಟಿದ್ವಿ.
ಹ್ಞೂ.
ಅಷ್ಟರೊಳಗಡೆ ಅವರು ವರದಿ ಕೊಡಬೇಕು. ಕೊಟ್ಟ ನಂತರ ಗೊತ್ತಾಗುತ್ತೆ.
ಸರ್, ಒಂದಷ್ಟು ಸಚಿವರನ್ನ ಗೂಢಾಚಾರ್ಯ ಮಾಡ್ತಾ ಇದ್ದಾರೆ ಅನ್ನುವಂಥ ಸರ್.
ಮೇಲೆ ಏನು ಕ್ರಮ ಏನಾಗುತ್ತೆ?
ನೀವು ಯಾರೇ ಡಿನ್ನರ್ ಮೀಟಿಂಗ್ ಮಾಡ್ತಾ ಇದ್ರಲ್ಲ, ಅವ್ರನ್ನೆಲ್ಲ ಹಿಡ್ಕೊಂಡು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ ಅನ್ನೋಂಥ ತಮ್ಮ ಗಮನಕ್ಕೆ ಏನಾದ್ರು ಆ ಥರದ್ದು ಫಾಲೋ ಅಪ್ ಮಾಡಿದ್ರ ಅಂತ ಮಾಹಿತಿ
ಆ ಇಂಟೆಲಿಜೆನ್ಸ್ ನನ್ನ ಹತ್ರ ಇಲ್ವಲ್ಲ, ಇಂಟೆಲಿಜೆನ್ಸ್ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿದೆ. ಅಂಥದ್ದೇನೂ ಕೂಡ ನಾನು ಕೇಳಿಲ್ಲ.
ನಿಮ್ಗೆ ಯಾವ ತರ ಅನುಮಾನಗಳು ಯಾವ ಬಂದಿಲ್ಲ ಸರ್?
ನನಗೆ ಯಾವುದೂ ಅನುಮಾನ ಬಂದಿಲ್ಲ.
ಸತೀಶ್ ಜಾರಕಿಹೊಳಿ ಅವರು ದೆಹಲಿ ಏನೋ ಹೋಗಿದ್ದಾರೆ ಅಂತ.
ಮುಖ್ಯಮಂತ್ರಿಗಳ ಹತ್ರ
ಅವರು ಗೊತ್ತಿಲ್ಲ ನನಗೆ.
ಮುಖ್ಯಮಂತ್ರಿಗಳ ಹತ್ರ ಇಂಟೆಲಿಜೆನ್ಸ್ ಅಲ್ಲ ಸರ್, ಇನ್ನೊಂದು ಎಕ್ಸ್ಟರ್ನಲ್ ಇಂಟೆಲಿಜೆನ್ಸ್ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಒಳಗೆ ಅಂತ.
ನೀವು ಮಾಡ್ತಾ ಇದೆ ಅನ್ನುವಂಥದ್ದು ಅನುಮಾನ. ನೀವೆಲ್ಲ ಡಿನ್ನರ್ ಮೀಟಿಂಗ್ ಮಾಡ್ತಾ ಇದ್ದಂಥ ಸಮಯದಲ್ಲೆಲ್ಲ ವಾಚ್
ಇಲ್ಲಪ್ಪ, ನಾವೇನು
ಯಾರು ಹೋಗ್ತಾರೆ, ಎಲ್ಲಿ ಬರ್ತಾರೆ,
ಮಾಡ್ತಾ ಇದ್ದಾರೆ ಅನ್ನುವಂಥ ಸರ್ ಅನುಮಾನ.
ಅಲ್ಲ ರೀ, ನಾವು ಕದ್ದು ಕಳ್ತನ ಮಾಡಿ ಊಟ ಮಾಡೋದಿಲ್ವಲ್ಲ. ನಾವು ಮಾದೇವಪ್ಪ ಅವ್ರ ಮನೆಯಲ್ಲಿ ಸೇರಿದ್ದು. ನಮ್ಮ ಇದರ ಬಗ್ಗೆ, ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಮಾತಾಡೋದಕ್ಕೆ ನಾವೆಲ್ಲ ಎಲ್ಲರೂ ಸೇರಿದ್ದು. ನಾವು ಹೆಚ್ಚು ಕಡಿಮೆ ಎಲ್ಲ ಮಿನಿಸ್ಟರ್ಸು ಇದ್ದರು. ಅದ್ರ ಬಗ್ಗೆನೇ ಹೆಚ್ಚು. ಈಗ ನಿನ್ನೆ ಕೂಡ ನಾವು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿದ್ವು. ಅದಕ್ಕೆ ಪೂರ್ವಭಾವಿಯಾಗಿ ನಾವು ಏನು ಅವ್ರ ಹತ್ರ ಚರ್ಚೆ ಮಾಡಬೇಕು ಅನ್ನೋದನ್ನ ನಾವು ಮಾತಾಡ್ಕೋಬೇಕಲ್ವಾ, ಅದಕ್ಕೆ ನಾವೆಲ್ಲ ಸೇರಿದ್ದು. ಆ ರೀತಿ ಏನು ಕದ್ದು ಊಟ ಮಾಡೋ ಅಂತ ಅಗತ್ಯ ನಮ್ಗೆ ಇಲ್ವೇ ಇಲ್ಲ.
ಕಳೆದ 6 ತಿಂಗಳಿಂದ ನಡೀತಾ ಇದೆ ಸರ್.
ನೀವು ಕದ್ದು ಊಟ ಮಾಡ್ತಿದ್ರ ಅಂತಲ್ಲ ಸರ್, ನೀವು ಊಟ ಮಾಡ್ತಾ ಮಾತನಾಡಿರುವಂತ ಮಾತುಗಳನ್ನ ಯಾರೋ ಕದ್ದು ಕೇಳಿಸ್ಕೊತಾವ್ರೆ ಅಂತ.
ಆ ರೀತಿ ಆಕ್ಟಿವಿಟೀಸ್ ನಡೀತಾ ಇದೆ ಅಂತ.
ಆಮೇಲೆ ನೀವು
ಕ್ಷೇತ್ರ ಪುನರ್ವಿಂಗಡಣೆ ವಿಚಾರವಾಗಿ ಹೋಗಿ ಬಂದು ಸಪೋರ್ಟ್ ಮಾಡಿ ಬಂದ್ರು. ಬಟ್ ಅಲ್ಲಿಂದ ಬಂದ ಮೇಲೆ ಅಲ್ಲಿ ಸಚಿವರು ಹೇಳ್ತಾರೆ, ಜಲಸಂಪನ್ಮೂಲ ಸಚಿವರು, ಮೇಕೆದಾಟು ಯೋಜನೆಗೆ ನಾವು ಅನುಮತಿ ಕೊಡಲ್ಲ, ನಾವು ಕಾನೂನು ಹೋರಾಟ ಮಾಡ್ತೀವಿ ಅಂತ.
ಸರ್ಕಾರ ಪರ.
ಇದಕ್ಕೆ ನಿಮ್ಮ ರಿಯಾಕ್ಷನ್ ಏನ್ ಸರ್, ನಿಮ್ಮ ಸರ್ಕಾರದ್ದು?
ನಾನು ಸರ್ಕಾರದ ಸ್ಪೋಕ್ಸ್ಮನ್ ಅಲ್ಲ. ನನ್ನ ಇಲಾಖೆ ಪ್ರಶ್ನೆ ಕೇಳಿ ಹೇಳ್ತೀನಿ. ನಾನು ಎಲ್ಲ ವಿಚಾರಗಳಲ್ಲೂ ಕೂಡ ನಾನು ಪ್ರತಿಕ್ರಿಯೆ ಮಾಡೋದಕ್ಕೆ ನನಗೆ ಅರ್ಹತೆ ಇದೆಯಾ?
ಹೌದು ಸರ್, ಕಾಂಗ್ರೆಸ್ ಹಿರಿಯ ಸಚಿವರಿದ್ದೀರಾ, KPCC.
ಅಲ್ಲ ಸರ್, ನೀವು ಸೀನಿಯರ್ ಕಾಂಗ್ರೆಸ್ leader sir, KPCC longest KPCC president ಆಗಿದ್ದವರು ಸರ್
ಹೌದಪ್ಪ, ಎಲ್ಲ ಡಿಪಾರ್ಟ್ಮೆಂಟ್ಗೂ ನಾನು ಉತ್ತರ ಕೊಡ್ಲಾ?
ನಿಮ್ಗೆ
ಯಾಕೆಂದ್ರೆ ಕೆಪಿಸಿಸಿ
ನಾನು
ಅರ್ಹತೆ
ಅಧ್ಯಕ್ಷರಾಗಿದ್ದವರು
ಕಾಂಗ್ರೆಸ್
ನೋಡಿ, ಇದು ಸ್ವಲ್ಪ ಕೇಳ್ರಿ ನೀವು.
ಮುಂದೆ ಮುಖ್ಯಮಂತ್ರಿ ಆಗೋರು.
ನನ್ನ ಇಲಾಖೆದು ಕೇಳಿ, ಬೇರೆ ಇಲಾಖೆದು ಸಚಿವರಿದ್ದಾರೆ.
ಅಲ್ಲ ಅಲ್ಲ ಸರ್, ನೆಲ ಜಲ ವಿಚಾರ ಬಂದಾಗ
ನಾನು ಹೆಂಗೆ ಅವರು ಅದಕ್ಕೆ ಉತ್ತರ ಕೊಡೋದು? ಅದು ಚರ್ಚೆಗಳಾದಾಗ, ಸಭೆಗಳಾದಾಗ ನಮ್ಮ ಅಭಿಪ್ರಾಯಗಳು ಹೇಳ್ತೀವಿ. ನಾನು ಆ ಇಲಾಖೆ, ಈಗ ಪೊಲೀಸ್ ಇಲಾಖೆ, ಗೃಹ ಇಲಾಖೆಗೆ ಬೇರೆ ಮಂತ್ರಿಗಳು ರಿಯಾಕ್ಷನ್ ಮಾಡಿದ್ರೆ ಹೆಂಗಿರುತ್ತೆ? ಹಂಗೆ ಅಲ್ವಾ? ನಮ್ಮ ಇಲಾಖೆ ನಾವು ಬೇರೆಯವ್ರ ಇಲಾಖೆ ಮಾಡಬಾರ್ದಲ್ವಾ?
ಸರ್, ಈಗ ಒಂದು ವಾರದಲ್ಲಿ ಮಧ್ಯಂತರ ವರದಿ ತಗೋತೀವಿ ಅಂತ ಹೇಳಿದ್ದಾರೆ ಸರ್. ಮಧ್ಯಂತರ ವರದಿ ಮೇಲೆ
ಯಾವ್ದ್ರದ್ದು?
ಒಳ
ಒಳ ಮೀಸಲು.
ಮೀಸಲಾತಿ ಸಿಎಂ
ಮೀಸಲಾತಿ ಇದೆ ಸರ್.
ಹಾಂ,
ಮಧ್ಯಂತರ ವರದಿ ಮೇಲೆ ಇಂಪ್ಲಿಮೆಂಟೇಷನ್ ಮಾಡ್ಲಿಕ್ಕೆ ಆಗತ್ತಾ ಹೆಂಗೆ ಸರ್?
ಯಾಕಾಗಲ್ಲ? ಮಧ್ಯಂತರ ವರದಿ ಮೇಲೆ ನಿರ್ದಿಷ್ಟವಾದಂಥ ಸಲಹೆಗೆ ಬಂದಿದ್ರೆ ಅದರ ಮೇಲೆ ಸರ್ಕಾರ ತೀರ್ಮಾನ ಮಾಡ್ಬೋದಲ್ಲ, ಅದಕ್ಕೇನು ತೊಂದರೆ ಇಲ್ಲ. ಅದನ್ನು ನಿನ್ನೆ ಚರ್ಚೆ ಮಾಡಿದ್ದೇವೆ ನಾವು, ಅದನ್ನೆಲ್ಲ ಚರ್ಚೆ ಮಾಡಿ ಸುದೀರ್ಘವಾದ ಚರ್ಚೆ ಮಾಡಿದ್ದೀವಿ ನಿನ್ನೆ ದಿವಸ. ಆಮೇಲೆ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದು ವರದಿಯಲ್ಲಿ ರೂಪದಲ್ಲಿ ಬಂದಾಗ ಅದಕ್ಕೆ ಆಕ್ಟ್ ಮಾಡೇ ಮಾಡ್ತೀವಿ,
ಹೋರಾಟಗಾರರನ್ನು ವಿಶ್ವಾಸಕ್ಕೆ ತಗೊಳ್ಳಿ ಅಂತ ಸಿಎಂ ಹೇಳಿದಾರ ಸರ್.
ತಗೊಂಡೇ ಮಾಡೋದು. ಈಗ ಇಲ್ಲಿವರೆಗೂ ತಗೊಂಡೇ ಮಾಡಿದ್ದೀವಲ್ಲ. ಈಗ ಇಡೀ ರಾಜ್ಯದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ ಕಳೆದ 25-30 ವರ್ಷದಿಂದ. ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಸರ್ಕಾರದಲ್ಲಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡೇ ಚರ್ಚೆಗಳು ಮಾಡಿದ್ದೀವಿ. ಅಂತಿಮವಾಗಿ ಈಗ ನಮಗೇನು ಸುಪ್ರೀಂ ಕೋರ್ಟಲ್ಲಿ ಎಂಪೆರಿಕಲ್ ಡೇಟಾದ ಆಧಾರ ಇಟ್ಕೊಂಡು ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾವು 2011 ಸೆನ್ಸಸ್ಸು ಅದು ಉಪಯೋಗ ಆಗುತ್ತಾ ಅಂಥೇಳಿ ನಾಗಮೋಹನ್ ದಾಸ್ ಅವರು ನೋಡಿದ್ದಾರೆ. ಈಗ ಅವರು ವರದಿಯಲ್ಲೇ ಅದನ್ನೆಲ್ಲ ಅವರು ನಾಗಮೋಹನ್ ದಾಸ್ ಅವರು ನಿನ್ನೆ ಚರ್ಚೆ ಮಾಡುವಾಗ ಅದನ್ನು ಕೂಡ ಹೇಳಿದ್ದಾರೆ. 2011 ಸೆನ್ಸರ್ ಉಪಯೋಗ ಆಗುತ್ತಾ, ಸದಾಶಿವ ಆಯೋಗದ ವರದಿ ಉಪಯೋಗ ಆಗುತ್ತಾ, ಅಥವಾ ಇನ್ಯಾವುದಾದ್ರೂ ಡೇಟಾ ಉಪಯೋಗ ಆಗುತ್ತಾ ಅನ್ನೋದ್ರ ಬಗ್ಗೆ ಅವರು ಚರ್ಚೆ ಮಾಡಿಕೊಂಡು ವರದಿಯಲ್ಲಿ ಕೊಡ್ತಾರೆ. ಅದನ್ನ ಆಧಾರ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ತೀವಿ.
ಡಿ.ಕೆ. ಶಿವಕುಮಾರ್ ಅವ್ರ ಸಂವಿಧಾನ ವಾಚ್ ಮಾಡ್ತಾ ಇದ್ದಾರೆ ಅನ್ನೊಂದಷ್ಟು ಅನುಮಾನಗಳು ಸರ್.
ಮಾಡಲಿ ಮಾಡಲಿ, ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಸರ್, ಎಲ್ಲ ಬೆಳವಣಿಗೆಗಳ ನಡುವೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿದ್ದಾರೆ ಸರ್.
ಹೋಗಿದಾರ?
ವೇಣುಗೋಪಾಲ್ ಭೇಟಿಯಾಗಿದ್ದಾರೆ ಸರ್. ಈ ಹನಿ ಟ್ರ್ಯಾಪ್ ಬಗ್ಗೆ ಏನೋ ದೂರು ಕೊಟ್ಟಿದ್ದಾರೆ
ತಾವು ಹೋಗ್ತೀರಿ ಅಂತ ಸರ್, ರಾಜಣ್ಣ ನೀವು ಎಲ್ಲ.
ಗೊತ್ತಿಲ್ಲ, ಇಲ್ಲ ನಾನು ಹೋಗಿಲ್ಲ, ಹೋಗೋದು ಇಲ್ಲ.
ಸರ್, ಈಗ ಹನಿ ಟ್ರ್ಯಾಪ್ ಏನ್ ಸರ್, 6 ದಿನ ಆಯ್ತು ಅಂದ್ರೆ ಏನ್ ಅವ್ರ ಹತ್ರ ಸಾಕ್ಷಿ ಇಲ್ವಾ ಅಥವಾ ಅಲ್ಲ ಏನಕ್ಕೆ ಸರ್ ಅವ್ರು?
ಅರೇ ಕಂಪ್ಲೇಂಟ್ ಕೊಡ್ಬೇಕಲ್ರಿ.
ಯಾಕಂದ್ರೆ
ನೋಡಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಕಂಪ್ಲೇಂಟ್ ಕೊಡಬೇಕು. ಕಂಪ್ಲೇಂಟ್ ಕೊಟ್ಟರೆ ತನಿಖೆ ಮಾಡ್ತೀವಿ
ಸರ್. ಈಗ ಸದನದಲ್ಲಿ
ಯಾಕಂದ್ರೆ ಸುಪ್ರೀಂ ಕೋರ್ಟ್ಗೂ ಹೋಗಿದೆ ಸರ್.
ಅಷ್ಟೇ. ಅದ್ರ ಮೇಲೆ ಇನ್ನೇನು ನೀವು ಎಷ್ಟು ಸಾರಿ ನೀವು ತಿರುಗಿಸಿ
ಈಗ ಇವತ್ತು
ಅಲ್ಲ, ಈಗ
ಅಲ್ಲ ತಿರುಗಿಸಿ ಅಲ್ಲ
ಮಗ್ಸಿ ಕೇಳಿದ್ರು ಅಷ್ಟೇ ಉತ್ತರ.
ಅಲ್ಲ sir, ಈಗ
ಕೋರ್ಟಲ್ಲಿ PL ಹಾಕಿದಾರಲ್ಲ ಸರ್.
ಹಾಂ,
ಸುಪ್ರೀಂ court ಅಲ್ಲಿ
ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು PL ಬೇರೆ ಸರ್.
ಅಲ್ಲಪ್ಪ, ನೀವು ಹೆಂಗೆ ಹಿಂದ್ಗಡೆಯಿಂದ ಕೇಳಿದ್ರು ಅಷ್ಟೇ, ಮುಂದ್ಗಡೆಯಿಂದ ಕೇಳಿದ್ರು ಅಷ್ಟೇ.
PIL ಹಾಕಿದ್ದಾರೆ, ಇವತ್ತು ವಿಚಾರಣೆಗೆ ಬರ್ಬಹುದು ಅಂತ ಸರ್.
ಅಲ್ಲ ಸರ್,
ಸರ್, ಸುಪ್ರೀಂ ಕೋರ್ಟ್ ಅಲ್ಲಿ PL ಹಾಕಿದಾರೆ ಸರ್ ಅದು.
ಅದು ಇವತ್ತಿದೆ ಅಲ್ಲ, ನೋಡೋಣ ಏನು ಜಡ್ಜ್ಮೆಂಟ್ ಏನು ಬರುತ್ತೆ ಅಂತ ನೋಡೋಣ.
ಅಲ್ಲ ಸರ್, ಈಗ ಅವರು ಜವಾಬ್ದಾರಿ ಇದೆ, ರಾಜಣ್ಣ ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. ಅದಕ್ಕೂ ಮುಂಚೆ ಸದನದಲ್ಲೇ ಈ ವಿಚಾರ ಪ್ರಸ್ತಾಪ ಮಾಡಿದ್ರು. ಸದನದಲ್ಲಿ ಪ್ರಸ್ತಾಪ ಮಾಡಿದ್ರಿಂದ ಈ 6 ದಿನ ಆದ್ರೂ ಕೂಡ ಕಂಪ್ಲೇಂಟ್ ಕೊಡೋದಕ್ಕೆ ಯಾಕೆ ಹಿಂದೇಟ್ ಆಗ್ತಾ ಇದ್ದಾರೆ? ಏನು?
ಗೊತ್ತಿಲ್ವಲ್ಲ, ನೀವು ಅವ್ರನ್ನ ಕೇಳಬೇಕು. ನನ್ನ ಕೇಳಿದ್ರೆ ನಾನು ಅವರಿಗೆ ಕಂಪ್ಲೇಂಟ್ ಕೊಡ್ಸೋಕ್ಕಾಗತ್ತಾ?
ಮಂಡ್ಯ ಜಿಲ್ಲೆಯವರಲ್ಲ ಸರ್.
ಅವ್ರು ಕಂಪ್ಲೇಂಟು ಕೊಡೋರು ಅವ್ರು ಕೊಡ್ತಾರೆ, ಯಾವಾಗ ಅವರಿಗೆ ಕೊಡಬೇಕು ಅಂತ ಅನಿಸುತ್ತೋ ಅವಾಗ ಕೊಡ್ತಾರೆ. ಅದಾದ್ಮೇಲೆ ನಮ್ಮ ಕೆಲಸ, ಇಲಾಖೆ ಕೆಲಸ ಪ್ರಾರಂಭ ಆಗುತ್ತೆ.
ಒತ್ತಡ ಇದೆಯಾ ಅಂತ ಸರ್
ಗೊತ್ತಿಲ್ಲ ನನಗೆ, ಅವ್ರನ್ನೇ
ಅಲ್ಲ,
ನಿಮ್ಮ ಮೇಲೆ,
ಕೇಳಿ,
ಈ ಹನಿ ಟ್ರ್ಯಾಪ್ ಕೇಸಲ್ಲಿ ಸರ್,
ರಾಜಣ್ಣ ಅವ್ರ ಮೇಲೆ?
ಅವ್ರನ್ನೇ ಕೇಳ್ರಿ.
ಅಲ್ಲ ಸರ್, ನಿಮ್ ಮೇಲೆ
ಸರ್, ತಾವು
ನನ್ನ
ತನಿಖೆ
ಅಧಿವೇಶನದಲ್ಲಿ ಹೇಳಿದ್ರಿ
ಮೇಲೆ ಯಾವ ಒತ್ತಡನೂ ಇಲ್ಲ.
ಕೊಡ್ಬೇಡಿ ಅಂತ ಹೈಕಮಾಂಡ್ ಇಂದ.
ಉನ್ನತ ಮಟ್ಟದ ತನಿಖೆ ಅಂತ ಭರವಸೆ ಕೊಟ್ಟಿದ್ರಿ ಸರ್ ತಾವು ಅಧಿವೇಶನದಲ್ಲಿ.
ನನ್ನ ಮೇಲೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾವ ಒತ್ತಡ ಇಲ್ಲ. ಅವರಿಗೆ ಕಂಪ್ಲೇಂಟ್ ಕೊಡಲಿಲ್ಲ ಅಂತಂದರೆ ಅವ್ರನ್ನ ಕೇಳಬೇಕು ನೀವು. ಕಂಪ್ಲೇಂಟ್ ಕೊಟ್ಟರೆ ತನಿಖೆ ಪ್ರಾರಂಭ ಆಗುತ್ತೆ.
ಅಲ್ಲ, ಈ ಹನಿ ಟ್ರ್ಯಾಪ್ ಅಲ್ಲಿ ಸ್ವಪಕ್ಷದವ್ರು ಇದಾರೆ, ಅದಕ್ಕೆ ಕಂಪ್ಲೇಂಟು ಆಗ್ತಾ ಇಲ್ಲ, ಏನು ಆಗ್ತಾ ಇಲ್ಲ.
ಗೊತ್ತಿಲ್ಲ, ಅದೆಲ್ಲ ನಂಗೆ ಗೊತ್ತಿಲ್ಲ.
ವಿಪಕ್ಷದವ್ರು ಇದ್ದರೆ ಎಷ್ಟೊತ್ತಿಗೆ ಒಂದು SIT ಆಗಿ ಅರೆಸ್ಟ್ ಮಾಡಿರ್ತಿದ್ರು ಅಂತ.
ನೋಡಿಯಪ್ಪ, ನನ್ನ ಕೆಲಸ ಏನು, ತನಿಖೆ ಅನೌನ್ಸ್ ಮಾಡಿದ್ದೀನಿ, ಹೌದಾ? ಮುಖ್ಯಮಂತ್ರಿಗಳು ಅದಕ್ಕೆ ಚರ್ಚೆ ಮಾಡಿ ಯಾವ ರೀತಿ ತನಿಖೆ, ಯಾವ ಮಟ್ಟದ ತನಿಖೆ ತೀರ್ಮಾನ ಮಾಡಬೇಕು. ಅದು ಯಾವಾಗ ಸಾಧ್ಯ ಅಂದರೆ ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ಲ, ಅದಕ್ಕೆ ಕಂಪ್ಲೇಂಟ್ ಬಂದರೆ ಮಾಡ್ತಾರೆ.
MLC Rajendra ಅವ್ರಿಗೇನೋ ಏನೋ ಅವಾಜ್ ಆಗ್ತಾರ ಅಂತಾರಲ್ಲ ಸರ್.
ಗೊತ್ತಿಲ್ಲ ಅದೆಲ್ಲ ನನಗೆ.
ಎಲ್ಲ ನಿನ್ನೆಲ್ಲ ಅದೇ
ಬೆದರಿಕೆ ಕರೆಗಳು ಬರ್ತಿದ್ದಾವೆ.
ಬೇರೆ ಇನ್ನೇನಾರ ಕೇಳ್ರಿ,
ಹೆದರಿಕೆ
ಸರ್, ಈಗ ತಮಿಳ್ನಾಡು ಸರ್.
ಸುಮ್ಮನೆ ಅದನ್ನೇ ಕೇಳ್ತೀರ.
ಹಿಂದಿಲಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.